Ganapati ನಿನ್ನ ಸ್ತುತಿ ಮಾಡ್ತೀನಿ ಸಭೆಯಾಗ, ಕೊಡುಮತಿ ವಿದ್ಯೆಯ ದಯಾದನ. ಜನನನನನನ ಝೇಂಕಾರ ಮಾಡುತ್ತ ತಾಳದೊಳಗೆ ಮಾಡುವೆ ನಮನ, ತಾಳದೊಳಗೆ ಮಾಡುವೆ ನಮನ. ಗಣಪತಿ ನಿನ್ನ ಸ್ತುತಿ ಮಾಡ್ತೀನಿ ಸಭಾದಾಗ, ಕೊಡುಮತಿ ವಿದ್ಯೆಯ ದಯಾದನ, ನೀ ದಯಾದನ. ಜನನನನನನ ಝೇಂಕಾರ ಮಾಡುತ್ತ ತಾಳದೊಳಗೆ ಮಾಡುವೆ ನಮನ, ತಾಳದೊಳಗೆ ಮಾಡುವೆ ನಮನ. ಇನ್ನೊಂದು ಸಾರಿ. ಗಣಪತಿ ನಿನ್ನ ಸ್ತುತಿ ಮಾಡ್ತೀನಿ ಸಭಾದಾಗ, ಕೊಡುಮತಿ ವಿದ್ಯೆಯ ದಯಾದನ. ಜನನನನನನ ಝೇಂಕಾರ ಮಾಡುತ್ತ ತಾಳದೊಳಗೆ ಮಾಡುವೆ ನಮನ, ತಾಳದೊಳಗೆ ಮಾಡುವೆ ನಮನ. ಏಕದಂತ ಶಂಖಚಕ್ರ ಕೈಯಲ್ಲಿ ಹಿಡಕೊಂಡು ಸರರರ ಬಂದಿಳಿದೆ ಧರೆಯೊಳಗೆ, ಈ ಭುವಿಯೊಳಗೆ. ಹತ್ತಿ ಬಂದೆ ಇಳಿಯ ಮ್ಯಾಲೆ ಸುತ್ತಮುತ್ತ ಯಾರೂ ಇಲ್ಲ, ಹೊತ್ತಿಗೆ ಹಿಡಿದಾನೋ ಬಲಗೈಯಾಗ, ಹೊತ್ತಿಗೆ ಹಿಡಿದಾನೋ ಬಲಗೈಯಾಗ. ಏಕದಂತ ಶಂಖಚಕ್ರ ಕೈಯಲ್ಲಿ ಹಿಡಕೊಂಡು ಸರರರ ಬಂದಿಳಿದೆ ಧರೆಯೊಳಗೆ, ಈ ಕಲಿಯೊಳಗೆ. ಹತ್ತಿ ಸುಳಿದೆ ಇಲಿಯ ಮ್ಯಾಲೆ ಸುತ್ತಮುತ್ತ ಯಾರೂ ಇಲ್ಲ, ಹೊತ್ತಿಗೆ ಹಿಡಿದಾನೋ ಬಲಗೈಯಾಗ, ಹೊತ್ತಿಗೆ ಹಿಡಿದಾನೋ ಬಲಗೈಯಾಗ. ನೀತಿವಂತರ ಮನೆಗೆ ಹೋಗಿ ಊಟ ಮಾಡಿ ಬರುವಾಗ ತತ್ತರಿಸ್ಯಾಡಿ ಬಿದ್ದೆ ನೀ ನಡುವೊಳಗೆ, ನೀ ದಾರಿಯೊಳಗೆ. ಘಡ ಡಡ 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 ಹೊಟ್ಟೆ ಒಡೆದು ಪಾಯಸ ಹೊರಗೆ ಬಂದು ಢಡ ಡಡ ತುಂಬಿತಪ್ಪ, ಹೊರಗೆ ಬಂದು ಢಡ ಡಡ ತುಂಬಿತಪ್ಪ. ಗಣಪತಿ ನಿನ್ನ ಸ್ತುತಿ ಮಾಡ್ತೀನಿ ಸಭಾದಾಗ, ಕೊಡುಮತಿ ವಿದ್ಯೆಯ ದಯಾದನ, ಓ ದಯಾದನ. ಜನನನನನನ ಝೇಂಕಾರ ಮಾಡುತ್ತ ತಾಳದೊಳಗೆ ಮಾಡುವೆ ನಮನ, ತಾಳದೊಳಗೆ ಮಾಡುವೆ ನಮನ. ನೀತಿವಂತರ ಮನೆಗೆ ಹೋಗಿ ಊಟ ಮಾಡಿ ಬರುವಾಗ ತತ್ತರಿಸ್ಯಾಡಿ ಬಿದ್ದೆ ನೀ ನಡುವೊಳಗೆ, ನೀ ದಾರಿಯೊಳಗೆ. ಘಡ ಡಡ ಹೊಟ್ಟೆ ಒಡೆದು ಪಾಯಸ ಹೊರಗೆ ಬಂದು ಢಡ ಡಡ ತುಂಬಿದ ಕೆರೆ ಹಾಕು ಹಂಗೆ, ಢಡ ಡಡ ತುಂಬಿದ ಕೆರೆ ಹಾಕು ಹಂಗೆ.
ಬಳಿ ಬಳಿದು ತುಂಬುತ್ತಾನೋ, ಸರ ಹಿಡಿದು ಹಾಕುತ್ತಾನೋ, ಚಂದ್ರಾನು ನೋಡಿ ನಕ್ಕ ಗಣಪತಿಗೆ, ಓ ಗಣಪತಿಗೆ. ಅತಿಶಯ ಕೋಪದಿಂದ ಚಂದ್ರಮಗೆ ಹೇಳುತ್ತಾನೆ, ಚೌತಿ ದಿನ ನೋಡಬಾರ್ದು ನಿಮ್ಮ ಕಿರಣ, ಚೌತಿ ದಿನ ನೋಡಬಾರ್ದು ನಿಮ್ಮ ಕಿರಣ. ಬಳಿ ಬಳಿದು ತುಂಬುತ್ತಾನೋ, ಸರ ಹಿಡಿದು ಹಾಕುತ್ತಾನೋ, ಚಂದ್ರಾನು ನೋಡಿ ನಕ್ಕ ಗಣಪತಿಗೆ, ಓ ಗಣಪತಿಗೆ. ಅತಿಶಯ ಕೋಪದಿಂದ ಚಂದ್ರಮಗೆ ಹೇಳುತ್ತಾನೆ, ಚೌತಿ ದಿನ ನೋಡಬಾರ್ದು ನಿಮ್ಮ ಕಿರಣ, ಚೌತಿ ದಿನ ನೋಡಬಾರ್ದು ನಿಮ್ಮ ಕಿರಣ. ಗಣಪತಿ ನಿನ್ನ ಸ್ತುತಿ ಮಾಡ್ತೀನಿ ಸಭಾದಾಗ, ಕೊಡುಮತಿ ವಿದ್ಯೆಯ ದಯಾದನ, ಓ ದಯಾನನ, ದಯಾದನ, ಓ ದಯಾದನ. ಝನನನನನನ ಝೇಂಕಾರ ಮಾಡುತ್ತ ತಾಳದೊಳಗೆ ಮಾಡುವೆ ನಮನ, ತಾಳದೊಳಗೆ ಮಾಡುವೆ ನಮನ. ಗಣಪತಿ ನಿನ್ನ ಸ್ತುತಿ ಮಾಡ್ತೀನಿ ಸಭಾದಾಗ, ಕೊಡುಮತಿ ವಿದ್ಯೆಯ ದಯಾದನ, ಹೇ ದಯಾದನ. ಜನನನನನನ ಝೇಂಕಾರ ಮಾಡುತ್ತ ತಾಳದೊಳಗೆ ಮಾಡುವೆ ನಮನ, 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 ತಾಳದೊಳಗೆ ಮಾಡುವೆ ನಮನ.